ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಜಯಶ್ರೀ ಮಾಡುವ ನಮಸ್ಕಾರಗಳು. ಜೀವನದಲ್ಲಿ ಆಧ್ಯಾತ್ಮಿಕತೆ ಇದರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಈಗಾಗಲೇ ಆಧ್ಯಾತ್ಮಿಕತೆಯ ಸುಮಾರು ಹೆಜ್ಜೆಗಳನ್ನು ಇಡ್ತಾ ಇದ್ದೀವಿ. ನಾವು ಕರ್ಮಗಳ ಬಗ್ಗೆ ಹಿಂದಿನ ಸಂಚಿಕೆಯಲ್ಲಿ ನೋಡ್ತಾ ಇದ್ವಿ. ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ, ಆಗಮಿಕ ಕರ್ಮಗಳನ್ನು ನೋಡ್ತಾ ಬಂದ್ವಿ. ಮನುಷ್ಯನ ಕರ್ಮ ಹೇಗೆ ಶುರುವಾಗುತ್ತೆ ಅನ್ನೋದು ನೋಡೋದಾದರೆ, ಮನುಷ್ಯನ ಪ್ರತಿಯೊಂದು ಕರ್ಮವು, ಪ್ರತಿಯೊಂದು ಕೆಲಸವು ಕರ್ಮದ ಲೆಕ್ಕಾಚಾರದಲ್ಲಿ ಬರುತ್ತೆ. ಆ ಕರ್ಮವನ್ನು ಮಾಡುವಾಗ ಅಥವಾ ಕೆಲಸವನ್ನು ಮಾಡುವಾಗ ಆ ಮನುಷ್ಯನಲ್ಲಿರುವ ಮನಸ್ಥಿತಿ ಹೇಗಿರುತ್ತೋ ಹಾಗೆ ಆ ಕರ್ಮಗಳು ಪರಿಣಾಮವನ್ನು ಪಡ್ಕೋತಾವೆ. ಉದಾಹರಣೆಗೆ, ನಾವು ಒಳ್ಳೆಯ ಭಾವನೆಯಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿಯಾಗಿರಲಿ ಅಂತ ಏನು ಒಂದು ಕರ್ಮವನ್ನು ಮಾಡ್ತೀವೋ ಅದು ಸತ್ಕರ್ಮದ ಪಟ್ಟಿಯಲ್ಲಿ ಬರುತ್ತೆ. ಹಾಗೆ ಕರ್ಮ, ನಾನು ಈ ಕೆಲಸ ಮಾಡಲೇಬೇಕು, ಏನೋ ಮಾಡ್ತಾ ಇದ್ದೀನಿ ಅಂಥೇಳಿ ಮನಸ್ಸಿನಲ್ಲಿ ಏನೋ ಗೊಣಗ್ತಾ, ಏನೋ ಬೇಜಾರಿನಿಂದ ಅಥವಾ ಯಾರಿಗೋ ಗೊಣಕ್ಕೊಂಡು ಯಾರಿಗೋ ಬೈದಾಡ್ಕೊಂಡು ನಾವು ಕೆಲಸ ಮಾಡಿದಾಗ ಅದು ಕೆಟ್ಟ ಕೆಲಸವಾಗಿ ಕರ್ಮ ಬಾಧೆಯನ್ನು ಪುನಃ ನಮಗೆ ತಂದುಕೊಡುತ್ತೆ. ಹೀಗೆ ಮನುಷ್ಯ ಮಾಡುವ, ಮನುಷ್ಯ ಇಡುವ, ಮನುಷ್ಯ ಮಾತನಾಡುವ ಪ್ರತಿ ನಡೆ ನುಡಿ ಹೆಜ್ಜೆಗಳಲ್ಲೂ ಕರ್ಮ ತನ್ನ ಲೆಕ್ಕಾಚಾರವನ್ನು ಮಾಡ್ತಾನೆ ಇರುತ್ತೆ. ಹಾಗಾದರೆ ಇದರಿಂದ ಹೇಗೆ ಹೊರಗೆ ಬರೋದು ಅನ್ನೋದಾದರೆ, ಭಗವದ್ಗೀತೆಯಲ್ಲಿ ಹೇಳಿದ ಹಾಗೆ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಕರ್ಮವನ್ನು ಕರ್ಮ ಮಾಡ್ತಾ ಹೋಗು, ಕರ್ಮದ ಫಲವನ್ನು ಭಗವಂತನಿಗೆ ಸಮರ್ಪಿಸ್ತಾ ಹೋಗು. ಅಂದರೆ ಪ್ರತಿಯೊಂದು ಕೆಲಸ ಮಾಡುವಾಗಲೂ ಕೂಡ ಭಗವಂತ, ಇದು ನೀನು ಕೊಟ್ಟ ಕೆಲಸ, ಇದು ನಿನ್ನ ಕೆಲಸ, ನಿಮಿತ್ತ ಮಾತ್ರಕ್ಕೆ ನಾನು ಮಾಡ್ತಾ ಇದ್ದೀನಿ, ಈ ಕೆಲಸನೂ ನಿಂದೆ, ಇದು ಇದರ ಕ ಕರ್ಮ, ಇದರ ಪ್ರತಿಫಲನೂ ನಿಂದೆ ಅಂಥೇಳಿ ನಾವು ಸಮರ್ಪಿಸ್ತಾ ಹೋದಾಗ ನಾವು ಕರ್ಮ ಬಾಧೆಯಲ್ಲಿ ಸಿಕ್ಕಾಕೊಳ್ಳೋದಿಲ್ಲ. ಹಾಗೆ ಆ ಭಗವಂತನಿಗೆ ಸಮರ್ಪಿಸ್ತಾ ಹೋದಾಗ ನಾವು ಆಗಮಿಕ ಕರ್ಮಗಳಿಂದ ಅಥವಾ ಸಂಚಿತ ಕರ್ಮದ ಬಾಧೆಗಳಿಂದ ಸ್ವಲ್ಪ ಮಟ್ಟಿಗೆ ನಾವು ಸುಧಾರಿಸ್ಕೋಬೋದು, ಹಾಗೆ ತಡೆ ಹಿಡಿಯಲೂಬಹುದು.
ಪ್ರಾರಬ್ಧ ಕರ್ಮ ಇದನ್ನು ಹೇಗೆ ನಾವು ನಿಭಾಯಿಸಬೇಕು ಅನ್ನೋ ಅಂತ ನೋಡೋದಾದರೆ, ಪ್ರಾರಬ್ಧ ಕರ್ಮನ ನಿಭಾಯಿಸಬೇಕು ಆದರೆ ಕರ್ಮದೇ ನಿಯಮನೇ ಹಾಗೆ. ಪ್ರತಿಯೊಂದು ಕರ್ಮ ಮಾಡಿದಾಗಲೂ ಅದನ್ನು ನಾವು ಅನುಭವಿಸಿನೇ ಅದರಿಂದ ಮುಕ್ತಿ ಪಡಿಬಹುದು. ಕರ್ಮ ಅನುಭವಿಸದೆ ನಮಗೆ ಮುಕ್ತಿ ಇಲ್ಲ, ಅದರಿಂದ ನಮಗೆ ಬಿಡುಗಡೆ ಇಲ್ಲ. ಹಾಗಾದರೆ ಇದರ ತೀವ್ರತೆಯನ್ನು, ಇದರ ತಾಪವನ್ನು ಒಂದು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೋಬೋದು ಅಂತ ನೋಡೋದಾದರೆ, ನಾವು ಒಬ್ಬ ಸದ್ಗುರುವಿನ, ಆಧ್ಯಾತ್ಮಿಕ ಗುರುವಿಗೆ ಶರಣಾಗಬೇಕು. ಯಾವಾಗ ಒಬ್ಬ ಗುರು ನಮ್ಮ ಜೀವನದಲ್ಲಿ ಬರ್ತಾರೆ, ನಮ್ಮ ಜೀವನದ ಪ್ರಾರಬ್ಧ ಕರ್ಮದ ತಾಪವನ್ನು ಕಡಿಮೆ ಮಾಡ್ತಾರೆ. ಒಬ್ಬ ಗುರು ಮಾತ್ರ ನಮ್ಮ ಕರ್ಮವನ್ನು ಕರಗಿಸಲು ಸಾಧ್ಯ. ಗುರು ಕೂಡ ನಮ್ಮ ಪ್ರತಿಶತ ನೂರು ಪರ್ಸೆಂಟ್ ನಮ್ಮ ಕರ್ಮಗಳನ್ನು ಕಳೆದಿದ್ರು ಕೂಡ ಕೊಡಲಿಯಿಂದ ಬೀಳುವ ಏಟನ್ನು ಸೂಜಿಯಿಂದ ಚುಚ್ಚು ಹಾಗೆ ಮಾಡ್ತಾರೆ. ಎಷ್ಟೋ ತಾಪವನ್ನು ತಡೆ ಹಿಡಿತಾರೆ. ಹಾಗಾಗಿ ಪ್ರತಿಯೊಬ್ಬರ ಜೀವನದಲ್ಲಿ ಒಬ್ಬ ಗುರು ಅವಶ್ಯಕ ಹಾಗೂ ಅನಿವಾರ್ಯ ಕೂಡ. ಯಾವಾಗ ಗುರುವಿನ ಮಾರ್ಗದರ್ಶನದಲ್ಲಿ ನಾವು ನಡೀತಾ ಹೋಗ್ತೀವೋ, ಗುರುವಿನ ಸೇವೆ ಮಾಡ್ತಾ ಹೋಗ್ತೀವೋ, ನಮ್ಮ ಪ್ರಾರಬ್ಧ ಕರ್ಮದಿಂದ ನಮಗೆ ಸ್ವಲ್ಪ ಮಟ್ಟಿಗಾದರೂ ಮುಕ್ತಿ ಸಿಗುತ್ತೆ. ಹಾಗೆ ಗುರುವಿನ ಮಾರ್ಗದರ್ಶನದಲ್ಲಿ ನಡೆದಾಗ ನಮಗೆ ಪುನಃ ಸಂಚಿತ ಕರ್ಮ, ಆಗಮಿಕ ಕರ್ಮಗಳು ಬಾಧಿಸೋದಿಲ್ಲ. ಪ್ರತಿ ಹೆಜ್ಜೆಯನ್ನು ಆ ಗುರು ತಿದ್ದುತ್ತಾ ಇರ್ತಾರೆ, ತೀಡ್ತಾ ಇರ್ತಾರೆ. ಹಾಗೆ ಇನ್ನು ಕರ್ಮವನ್ನು ಇನ್ನು ಯಾವ ರೀತಿಯಾದರೂ ನಾವು ಕಳ್ಕೋಬೇಕು ಅಂದರೆ, ಒಂದು ಮೊದಲನೇದಾಗಿ ಗುರು ಸೇವೆ, ಗುರುವಿನ ಸೇವೆಯಲ್ಲಿರಬೇಕು. ಎರಡನೇದು ಭೂ ಸೇವೆ, ಭೂಮಿ ತಾಯಿಯ ಸೇವೆಯನ್ನು ಮಾಡಬೇಕು. ಗಿಡ ನೆಡೋದಾಗಿರಲಿ, ಹಸಿರು ಬೆಳೆಸೋದಾಗಿರಲಿ, ಭೂಮಿಯನ್ನು ಸ್ವಚ್ಛವಾಗಿಟ್ಕೊಳೋದಾಗಿರಲಿ, ನಮ್ಮ ತಾಯಿಗೆ ನಾವು ಶರಣಾಗತರಾಗಿರಬೇಕು. ಮೂರನೇದು ಗೋಸೇವೆ. ಭಾರತೀಯ ಸಂಪ್ರದಾಯದಲ್ಲಿ ಗೋಮಾತೆಗೆ ವಿಶೇಷವಾದ ಸ್ಥಾನ ಇದೆ. ಗೋಮಾತೆಯ ಸೇವೆ ಯಾರು ಮಾಡ್ತಾರೋ ಅವರಿಗೆ ಪ್ರಾರಬ್ಧ ಕರ್ಮದಲ್ಲಿ ಅಷ್ಟೊಂದು ಅನುಭವಿಸಲು ಏನೂ ಇರೋದಿಲ್ಲ. ಹಾಗಾಗಿ ಮೊದಲನೇದು ಗುರು ಸೇವೆ, ಎರಡನೇದು ಭೂಸೇವೆ, ಮೂರನೇದು ಗೋಸೇವೆ. ಇದಕ್ಕೂ ಮಿಗಿಲಾದರೆ ನಮ್ಮ ಇಷ್ಟ ದೇವರ ಮಂತ್ರ ಜಪವನ್ನು ಮಾಡಬೇಕು. ಇದರಿಂದ ಕೂಡ ನಮ್ಮ ಪ್ರಾರಬ್ಧ ಕರ್ಮದ ಎಷ್ಟೋ ತೀವ್ರತೆಗಳು ನಿಲ್ತವೆ. ಸದಾ ದೇವರ ಜಪ ಮಾಡ್ತಾ ನಾವು ಕೆಲಸ ಮಾಡಿದಾಗ ನಮ್ಮಿಂದ ಯಾವ ತಪ್ಪುಗಳಾಗಲು ಸಾಧ್ಯವಿಲ್ಲ. ದೇವರ ನಾಮದಿಂದ ಆ ಕರ್ಮಗಳು ಸುಕರ್ಮಗಳಾಗಿ ಪರಿವರ್ತನೆ ಆಗ್ತವೆ. ಇಷ್ಟೆಲ್ಲ ಕರ್ಮಬಾಧೆಯಿಂದ ನಾವು ಹೊರಬರಲು ಅನೇಕ ದಾರಿಗಳನ್ನು ಹುಡುಕಾಯಿತು. ಇವನ್ನ ಅನುಸರಿಸ್ತಾ ಹೋದರೆ ನಾವೆಲ್ಲರೂ ಕರ್ಮಬಾಧೆಯಿಂದ ಹೊರಗೆ ಬರ್ಬೋದು. ಕರ್ಮಬಾಧೆಯ ತೀವ್ರತೆಯನ್ನು ಕಡಿಮೆ ಮಾಡ್ಕೋಬಹುದು. ಸತ್ಕರ್ಮಗಳ ಬಗ್ಗೆ ದಾಪುಗಾಲಿಡ್ತಾ ನಡಿಬಹುದು. ಧನ್ಯವಾದಗಳು.